ನೋಡಿ, ಸಿಎಂ ಆಗಲೇಬೇಕು ಅಂತ ಹಠಕ್ಕೆ ಬಿದ್ದಿರುವಂತ DK Shivakumar ಅವರು ಎರಡು ಪ್ಲಾನ್ನ ಮಾಡ್ಕೊಂಡಿದ್ದಾರೆ. ಯಾವುದು ಆ ಎರಡು ಪ್ಲಾನ್? ಯಾವ ರೀತಿ ಇದೆ ಅವರ ಎರಡು ಪ್ಲಾನ್? ಆ ಎರಡು ಪ್ಲಾನ್ ಪ್ರಕಾರವೂ ಕೂಡ DK Shivakumar ಮುಖ್ಯಮಂತ್ರಿ ಆಗ್ಲಿಕ್ಕೆ ಹೇಗೆ ಸಾಧ್ಯ? ಸಿದ್ದರಾಮಯ್ಯನವರ ವಿರೋಧದ ನಡುವೆಯೂ, ಡಾಕ್ಟರ್ G Parameshwar, HC Mahadevappa, Satish Jarkiholi ಇವರೆಲ್ಲರ ವಿರೋಧದ ನಡುವೆಯೂ ಅವರು ಮುಖ್ಯಮಂತ್ರಿ ಆಗ್ಲಿಕ್ಕೆ ಸಾಧ್ಯವಾ? ಅದಕ್ಕೆ ಹೈಕಮಾಂಡ್ ಒಪ್ಪಿಗೆ ಇರುತ್ತಾ? ಹೈಕಮಾಂಡ್ನ ಒಪ್ಪಿಗೆಯನ್ನು ಪಡೆದು ಯಾವ ರೀತಿ ಮುಖ್ಯಮಂತ್ರಿ ಆಗ್ತಾರೆ? ಅಥವಾ ಏನಾದರೂ ಒತ್ತಡ ತಂತ್ರವನ್ನು ಅನುಸರಿಸ್ತಾರಾ? ಬ್ಲಾಕ್ ಮೇಲ್ ಮಾಡ್ತಾರಾ? ಏನು ಮಾಡ್ಲಿಕ್ಕೆ ರೆಡಿ ಆಗಿದ್ದಾರೆ DK Shivakumar? S, DK Shivakumar ಅವರ ಮುಖ್ಯಮಂತ್ರಿ ಹಾದಿಯ ಎರಡು ತಂತ್ರಗಳು, ಆ ಎರಡು ತಂತ್ರಗಳನ್ನ ನಿಮ್ಮೆದುರು ಬಿಡಿಸಿಡುವ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, DK Shivakumar ಅವರು ಶತಾಯಗತಾಯ ತಾನು ಸಿಎಂ ಆಗ್ಲೇಬೇಕು ಆ ತೀರ್ಮಾನಕ್ಕೆ ಬಂದ್ಬಿಟ್ಟಿದ್ದಾರೆ. ಅವರು ಹಠಕ್ಕೆ ಬಿದ್ದಿದ್ದಾರೆ. ಆದ್ರೆ ಹೇಗೆ ಸಿಎಂ ಆಗೋದು ಹೇಗೆ? ಸುಮ್ಮನೆ ಸಿಎಂ ಆಗ್ಬೇಕು ಅಂದ್ರೆ ಆಗಕ್ಕೆ ಸಾಧ್ಯನಾ? ಅದಕ್ಕೆ ಪ್ಲಾನ್ ಕೂಡ ಮಾಡ್ಕೊಂಡಿದ್ದಾರೆ. Plan A, plan B. S, ಎರಡು ಪ್ಲಾನ್ ನಾನು ನಿಮ್ಮ ಎದುರು ವಿವರಿಸ್ತೀನಿ. ಅವರಿಗೆ ಒಂದೀಗ ಖಚಿತ ಆಗಿದೆ, ಇವತ್ತಲ್ಲ ನಾಳೆ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಲೇಬೇಕಾಗುತ್ತೆ, ಅದು ಅವರಿಗೆ ಖಾತ್ರಿ ಆಗಿದೆ. ಸರಿ, ಹಾಗಾದ್ರೆ ರಾಜೀನಾಮೆ ಕೊಟ್ಟ ನಂತರ ನಾನು ಸಿಎಂ ಆಗೋದು ಹೇಗೆ? ಅವರೇನೋ ರಾಜೀನಾಮೆ ಕೊಟ್ಟು ಕೆಳಗಿಳಿತಾರೆ. ಸರಿ, ಸಿದ್ದರಾಮಯ್ಯನವರು ಇವತ್ತಿಗೂ ಕೂಡ ರಾಜಕೀಯ ಶಕ್ತಿಯನ್ನು ಅಷ್ಟೇ ಹೊಂದಿದ್ದಾರೆ, ಅದರಲ್ಲಿ ಎರಡನೇ ಮಾತಿಲ್ಲ. ಅವರಿಗೆ ಈಗಲೂ ಕೂಡ ಬೆಂಬಲಿಗರ ಪಡೆ ಇದೆ, ಬಹಳ ದೊಡ್ಡ ಪಡೆ ಇದೆ. ಮತ್ತೆ ಪ್ರಮುಖ ಸಚಿವರೇ ಅವರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದಾರೆ. ಹೀಗಿರುವಾಗ ಹೇಗೆ ತಾನು ಸಿಎಂ ಆಗೋದು ಹೇಗೆ? ಅದಕ್ಕೆ ಅವ್ರು ಮಾಡ್ಕೊಂಡಿರೋ ಮೊದಲನೇ ಪ್ಲಾನ್ ಏನು ಅಂದ್ರೆ, ಹೈಕಮಾಂಡ್ ಮುಂದೆ ಅವ್ರು ಇಡುವಂಥ ಪ್ರಪೋಸಲ್ ಏನು ಅಂದ್ರೆ, ನೋಡಿ, ಈ ಬಾರಿ ಅಧಿಕಾರಕ್ಕೆ ಬರಬೇಕಿದ್ರೆ, ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರಬೇಕಿದ್ರೆ ಸಿದ್ದರಾಮಯ್ಯನವರ ಶ್ರಮ ಎಷ್ಟಿದೆಯೋ ಅಷ್ಟೇ ಶ್ರಮ ನಂದು ಇದೆ. ನಾನು ಕೂಡ ಫಂಡ್ ಮಾಡಿದ್ದೀನಿ, ನನ್ನ ಶಕ್ತಿ ಮೀರಿ ಮಾಡಿದ್ದೀನಿ. ಹಿಂಗಿರುವಾಗ ನ್ಯಾಯಯುತವಾಗಿ ನನಗೆ ಸಿಗಬೇಕು, ನ್ಯಾಚುರಲ್ ಜಸ್ಟಿಸ್ ಅದು. ಹೀಗಾಗಿ ನನ್ನ ಹೆಸರನ್ನು ಅನೌನ್ಸ್ ಮಾಡಿ ನೀವು, ಉಳಿದಿದ್ದು ಹೇಗೆ ನಾನು ನೋಡ್ಕೋತೀನಿ. ಸಿದ್ದರಾಮಯ್ಯವರು ವಿರೋಧ ಮಾಡ್ಬೋದು, ಬೇರೆಯವರೆಲ್ಲ ವಿರೋಧ ಮಾಡ್ಬೋದು, ಅದೇನೇ ಆಗ್ಬೋದು. ನನ್ನ ಹೆಸರನ್ನು ನೀವು ಅನೌನ್ಸ್ ಮಾಡಿ, ಉಳಿದಿದ್ದನ್ನು ನಾನು ನೋಡ್ಕೋತೀನಿ. ಸರ್ಕಾರವನ್ನು ಉಳಿಸಿಕೊಳ್ಳುವ ಹೊಣೆಗಾರಿಕೆ ನಂದಾಗುತ್ತೆ, ನಾನು ಸಿಎಂ ಆಗಿರ್ತೀನಿ, ನಾನು ಖಂಡಿತ ಉಳಿಸ್ಕೋತೀನಿ. ಸರ್ಕಾರವನ್ನು ಉಳಿಸಿಕೊಳ್ಳುವ ಜವಾಬ್ದಾರಿ ನನ್ನದು, ನೀವು ನನ್ನ ಹೆಸರನ್ನ ಅನೌನ್ಸ್ ಮಾಡಿ. ಒನ್ಸ್ ಹೈಕಮಾಂಡ್ ಅನೌನ್ಸ್ ಮಾಡಿದ್ರೆ ಆಗ ಸಿದ್ದರಾಮಯ್ಯವರು ಒಪ್ತಾರೆ, ಪರಮೇಶ್ವರರು ಒಪ್ತಾರೆ, ಪ್ರತಿಯೊಬ್ಬರು ಒಪ್ತಾರೆ. ಹೀಗಾಗಿ ಹೈಕಮಾಂಡ್ ನನ್ನ ಹೆಸರನ್ನ ಘೋಷಣೆ ಮಾಡಿಬಿಡ್ಲಿ, ಉಳಿದಿದ್ದನ್ನ ನಂತರ ಆಗುವ ಎಲ್ಲ ಬೆಳವಣಿಗೆಗಳನ್ನ ನಿಯಂತ್ರಣ ಮಾಡುವ ಹೊಣೆಗಾರಿಕೆ ನನ್ನದು. ಈ ರೀತಿಯ ಒಂದು ಪ್ರಪೋಸಲ್ನ ಇಡ್ಲಿಕ್ಕೆ DK Shivakumar ರೆಡಿಯಾಗಿದ್ದಾರೆ. ಇದು ನಂಬರ್ 1. ಸೊ ಇದು ಬಹಳ ಕಾಂಪ್ಲಿಕೇಶನ್ ಇದೆ. ಏಕಾಏಕಿ ಘೋಷಣೆ ಮಾಡಿಬಿಟ್ರೆ ಈ ಪರಮೇಶ್ವರರು ಒಪ್ಕೋಬಹುದು, ಆದ್ರೆ ಸತೀಶ್ ಜಾರಕಿಹೊಳಿ ಒಪ್ಕೊಂಡು ಸುಮ್ಮನಿರ್ತಾರ? ಅವರು ಆಗ್ಲೇ ಶಾಸಕರನ್ನೆಲ್ಲ ಕಟ್ಕೊಂಡು ಹೊಂಟಿದ್ರು, ಈಗ ಬಿಡ್ತಾರ? ಈಗಲೂ ಏನಾದ್ರು ಬಂಡಾಯ ಭುಗಿಲಿದ್ರೆ ಅದು ಬೇಕಾಗಿಲ್ಲ ಹೈಕಮಾಂಡ್ಗೆ, ಮಹಾರಾಷ್ಟ್ರ ಎಲೆಕ್ಷನ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಸೊ ಬಹಳ ನೋಡಿ, ಬೆಣ್ಣೆಯಿಂದ ಕೂದಲು ತೆಗೆದ ಹಾಗೆ ಬಹಳ ನಾಜೂಕಾಗಿ ಈ ಪರಿಸ್ಥಿತಿಯನ್ನ ನಿರ್ವಹಿಸಬೇಕಿದೆ.
ಅದಕ್ಕೆ ವೇಣುಗೋಪಾಲ್ ಅವರು ಇಷ್ಟೆಲ್ಲ ಸರ್ಕಸ್ ಮಾಡ್ತಿರೋದು ಸುಮ್ಮನೆ ಅಲ್ಲ. ಅವರ ಮೊದಲನೇ ಪ್ಲಾನ್ ಏನಿದೆ, ಪ್ಲಾನ್ ಎ DK Shivakumar ಅವ್ರದ್ದು, ಅವರು ತಾನು CM ಆಗಬೇಕು ಅನ್ನೋದನ್ನಷ್ಟೇ ಆಲೋಚನೆ ಮಾಡ್ಕೊಂಡು ಮುಂದಿಟ್ಟಿರುವಂಥ ಪ್ಲಾನ್ ಇದು, ರೆಡಿ ಮಾಡ್ಕೊಂಡಿರುವಂಥ. ಆದರೆ ಪ್ಲಾನ್ ಬಿ ಇದೆಯಲ್ಲ, ಅದು ಸ್ವಲ್ಪ ಸೆನ್ಸಿಬಲ್ ಆಗಿದೆ ಅನ್ಸುತ್ತೆ. ಏಕಾಏಕಿ ನನ್ನ ಅನೌನ್ಸ್ ಮಾಡಿ ಅನ್ನೋದಲ್ಲ ಅದು. ಅದು ಯಾವ ರೀತಿ ಇದೆ ಅಂದರೆ ಪ್ಲಾನ್ ನೋಡಿ, ಈಗ ಸಿದ್ದರಾಮಯ್ಯನವರು ನನ್ನ ಹೆಸರನ್ನು ಒಪ್ಪಲ್ಲ. ಪ್ರಮುಖ ನಾಯಕರು ಯಾರು, ಪರಮೇಶ್ವರ್ ಆಗಲಿ, ಸತೀಶ್ ಜಾರಕಿಹೊಳಿ ಆಗಲಿ, ಮಹಾದೇವಪ್ಪ ಆಗಲಿ, MB ಪಾಟೀಲ್ರಾಗಲಿ, KJ George ಆಗಲಿ ನನ್ನ ಹೆಸರನ್ನು ಒಪ್ಪಲ್ಲ. Yes, you are right. ಹೀಗಾಗಿ ಏಕಾಏಕಿ ನನ್ನ ಅನೌನ್ಸ್ ಮಾಡ್ಲಿಕ್ಕೆ ಆಗೋದಿಲ್ಲ, ಬೇಡ, ಪರವಾಗಿಲ್ಲ. ಆದರೆ ನೋಡಿ, ಇನ್ನು 3.5 ವರ್ಷ ನಮ್ಮ ಸರ್ಕಾರದ ಅವಧಿ ಇದೆ, 1.5 ವರ್ಷ ಆಗಿದೆ ಅಷ್ಟೇ. ಈ 3.5 ವರ್ಷದ ಅವಧಿಯ ಪೈಕಿ 1.5 ವರ್ಷ ಪಕ್ಷನಿಷ್ಠರಾಗಿರುವ, ಹೈಕಮಾಂಡ್ಗೆ ನಿಷ್ಠರಾಗಿರುವ, ಹೈಕಮಾಂಡ್ ಹೇಳದ್ದನ್ನ ಚಾಚು ತಪ್ಪದೆ ಪಾಲಿಸುವ, ಎಂದೂ ಕೂಡ ಹೈಕಮಾಂಡ್ ವಿರುದ್ಧ ತುಟಿ ಪಿಟಕ್ಕನ್ನದ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ CM ಆಗಿ ಕೂರಿಸಿ 1.5 ವರ್ಷ ಅವರು CM ಆಗಿರಲಿ. ಆದರೆ ಕೊನೆ 2 ವರ್ಷ ನನಗೆ ಅವಕಾಶ ಮಾಡಿಕೊಡಿ, ಕೊನೆ 2 ವರ್ಷ ನಾನು CM ಆಗ್ತೀನಿ. ಸೊ 1.5 ವರ್ಷ ಖರ್ಗೆ ಅವರು ಮುಖ್ಯಮಂತ್ರಿ ಆಗಿರಲಿ, ಅಷ್ಟೊತ್ತಿಗೆ ಅವರಿಗೆ ಈಗಾಗಲೇ 82, 83, ಸೊ 84 ದಾಟಿ 85 ಹತ್ರ ಬರ್ತಾರೆ. ಸೊ ಅದಾದ್ಮೇಲೆ ಅವರು CM ಆಗಿ ಆಡಳಿತ ನಿರ್ವಹಣೆ ಮಾಡೋದು ಕಷ್ಟವೇ. ಸೊ ಆ ನಂತರ ನನಗೆ ಅವಕಾಶವನ್ನು ಕೊಡಿ, ಆಗ ಕೊನೆ 2 ವರ್ಷ ನಾನು CM ಆಗಿ ಮತ್ತೆ ಪಕ್ಷವನ್ನು ಅಧಿಕಾರಕ್ಕೆ ತರ್ತೇನೆ, ಮುಂದೆ ನೀವು ಯಾರನ್ನಾದರೂ CM ಮಾಡ್ಕೊಳ್ಳಿ ಅನ್ನೋ ಎರಡನೇ ಪ್ರಪೋಸಲ್ನ ಕೂಡ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಇಡಲಿಕ್ಕೆ DK Shivakumar ready ಆಗಿದ್ದಾರೆ. ಈ ಎರಡನೇ ಪ್ರಪೋಸಲ್ಲಿ ಏನೇನು ಚಾಲೆಂಜಸ್ ಇದೆ ಅದು ಹೇಳ್ತೀನಿ ಕೇಳಿ. ಖರ್ಗೆ ಅವ್ರನ್ನ ಸಿದ್ದರಾಮಯ್ಯವರು ಒಪ್ಲಿಕ್ಕಿಲ್ಲ. ದಲಿತ್ CM ಮಾಡಬೇಕು ಅನ್ನೋದಾದ್ರೆ ಪರಮೇಶ್ವರ್ ಅವ್ರನ್ನ ಮಾಡಿ ಅಂತಾರೆ, ಇಲ್ಲ ಸತೀಶ್ ಜಾರಕಿಹೊಳಿ ಅವ್ರನ್ನ ಮಾಡಿ ಅಂತಾರೆ, HC Mahadevappa ಅವ್ರನ್ನ ಮಾಡಿ ಅಂತಾರೆ. ದಲಿತ್ CM ಆಗಬೇಕು ಅನ್ನೋದಾದ್ರೆ ಈ ಮೂವರ ಪೈಕಿ ಯಾರನ್ನಾದ್ರೂ ಮಾಡಿ, ಆದ್ರೆ ಖರ್ಗೆ ಅವ್ರು ಬೇಡ ಅನ್ನೋ ಮಾತನ್ನ ಹೇಳ್ಬೋದು. ಯಾಕಂದ್ರೆ ಸಿದ್ದರಾಮಯ್ಯವ್ರಿಗೂ ಕೂಡ ಬ್ಯಾಕ್ ಸೀಟ್ ಡ್ರೈವಿಂಗ್ ಮಾಡೋಕ್ಕಾಗಲ್ಲ ಖರ್ಗೆ ಅವ್ರು ಬಂದ್ರೆ, ಅದು ಚೆನ್ನಾಗಿ ಗೊತ್ತಿದೆ. ಮತ್ತು ಅವ್ರದ್ದು ಕೇಸು ಮತ್ತೊಂದು ಎಲ್ಲ ಇದೆ, ತಾನು ಹೇಳಿದ ಹಾಗೆ ಕೇಳುವವರು ಬೇಕೀಗ ಸಿದ್ದರಾಮಯ್ಯನವರಿಗೆ. ಆ ಕಾರಣಕ್ಕಾಗಿ Satish Jarkiholi, HC Mahadevappa, doctor G Parameshwar ಈ ಪೈಕಿ ಒಬ್ಬರನ್ನ ಮಾಡಿ ಅನ್ನೋ ಪ್ರಪೋಸಲ್ನ ಸಿದ್ದರಾಮಯ್ಯನವರು ಇಡ್ತಾರೆ. ಸೊ ಅಲ್ಲೊಂದು ಘರ್ಷಣೆ ಆಗುತ್ತೆ, ಸಂಘರ್ಷ ಆಗುತ್ತೆ, ಫೈನಲಿ ಏನೋ ಒಂದು ಡಿಸಿಷನ್ ಆಗಬೇಕು. ಬಟ್ ಹೈಕಮಾಂಡ್ ಯಾವ ರೀತಿ ಸಿದ್ದರಾಮಯ್ಯನವ್ರು ಕನ್ವಿನ್ಸ್ ಮಾಡುತ್ತೆ ಅದು ಕೂಡ ಬಹಳ ಇಂಪಾರ್ಟೆಂಟ್. ಹೈಕಮಾಂಡ್ ಯಾವ ನಿರ್ಣಯವನ್ನು ತೆಗೆದುಕೊಳ್ಳುತ್ತೆ, ಯಾವ ರೀತಿ ಸಿದ್ದರಾಮಯ್ಯನವರಿಗೆ ಮನವೊಲಿಕೆ ಮಾಡುತ್ತೆ, ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. DK Shivakumar ಅವರು ತಮ್ಮ ಪ್ರಪೋಸಲ್ ಮುಂದಿಟ್ಟಿದ್ದಾರೆ, ಆದರೆ ಹೈಕಮಾಂಡ್ ಅದನ್ನ 100ಕ್ಕೆ 100 ಒಪ್ಕೊಂಡು ಅದನ್ನೇ ಸಿದ್ದರಾಮಯ್ಯವ್ರ ಮುಂದೆ ಇಡುತ್ತಾ ಅಥವಾ ಆಲ್ಟರ್ ಮಾಡುತ್ತಾ? ಸೊ ಆ ಮೂವರು ಬೇಡ, ಸತೀಶ್ ಜಾರಕಿಹೊಳಿ ಬೇಡ, HC Mahadevappa ಬೇಡ, ಪರಮೇಶ್ವರ್ ಬೇಡ, ಈ ಕಡೆ ಖರ್ಗೆ ಅವರು ಬೇಡ. ನ್ಯೂಟ್ರಲ್ ಪರ್ಸನಾಲಿಟಿನ CM ಪಟ್ಟಕ್ಕೆ ತರ್ತೀವಿ ಅನ್ನುವ ತೀರ್ಮಾನಕ್ಕೂ ಬರ್ಬೋದು, ಆ ಸಾಧ್ಯತೆ ಇದೆ. ಹೈಕಮಾಂಡ್ಗೆ ನಿಷ್ಠರಾಗಿರುವ, ಹೈಕಮಾಂಡ್ ಹೇಳಿದಂತೆ ಕೇಳುವ, ಇಬ್ಬರ ಜಗಳ ಮೂರನೇವನಿಗೆ ಲಾಭ ಅನ್ನೋ ರೀತಿ ಮೂರನೇವ್ರನ್ನ ಯಾರನ್ನೋ ತರ್ತೀವಿ ಅನ್ನೋ ತೀರ್ಮಾನಕ್ಕೂ ಬರಬಹುದು, ಆ ಸಾಧ್ಯತೆಯೂ ಕೂಡ ಇದೆ.
ಸೊ ಆ ಹಿನ್ನೆಲೆಯಲ್ಲಿ ಈಗ DK Shivakumar ಅವರ ಎರಡೂ ಪ್ಲಾನ್ ಕೂಡ ಚರ್ಚೆಗಂತೂ ಬರುತ್ತೆ, ಆದರೆ ಇಂಪ್ಲಿಮೆಂಟ್ ಆಗುತ್ತಾ? ಅದು ಫೈನಲಿ ಮತನ ಆದ ನಂತರ ಅಂತಿಮ ಆಗುತ್ತೆ, ನೋಡ್ಬೇಕು ಏನಾಗುತ್ತೆ ಅಂತ. ಆದರೆ DK Shivakumar ಅವರಂತೂ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಈಗ ಒಂದು ವೇಳೆ ಯಾರೋ ಒಬ್ಬ ನ್ಯೂಟ್ರಲ್ ಪರ್ಸನಾಲಿಟಿನ ಹೈಕಮಾಂಡ್ ತಂದರೂ ಕೂಡ ಕೊನೆ ಒಂದು ವರ್ಷ ಆದ್ರೂ ನನಗೆ ಅವಕಾಶ ಕೊಡಿ ಅಂತ ಅವ್ರು ಕೇಳೇ ಕೇಳ್ತಾರೆ. ಅದನ್ನ ಹೈಕಮಾಂಡ್ ಒಪ್ಪಲೂಬಹುದು, ನೋಡೋಣ ಮುಂದಿಂದಲ್ವಾ, ಅವಾಗ ನೋಡ್ಕೊಳ್ಳೋಣ ಅಂತ ಹೇಳಿ. ಸಿದ್ದರಾಮಯ್ಯನವರು ಆಗ ಸುಮ್ಮನಾದ್ರೂ ಆಗ್ಬೋದು, ಮುಂದೆ ನೋಡೋಣ, ಕೊನೆ ಒಂದು ವರ್ಷ ಅಲ್ವಾ, ಆ ಟೈಮಲ್ಲಿ ಏನೇನು ಮಾಡಬೇಕು ನಾವು ಆಟ ಆಡೋಣ ಅನ್ನೋ ಲೆಕ್ಕಾಚಾರಕ್ಕೆ ಅವರು ಬರ್ಬೋದು. ಸೊ ಆ ದೃಷ್ಟಿಯಿಂದ ಇಬ್ಬರ ಜಗಳ ಮೂರನೇ ಅವನಿಗೆ ಲಾಭ ಅನ್ನುವ ಹಾಗೆ ಮೂರನೇ ನ್ಯೂಟ್ರಲ್ ಪರ್ಸನಾಲಿಟಿ ಯಾರಾದರೂ ಒಬ್ರು ಮುಖ್ಯಮಂತ್ರಿ ಆದರೂ ಅಚ್ಚರಿ ಇಲ್ಲ, ಆ ಸಾಧ್ಯತೆಯು ನಿಚ್ಚಳವಾಗಿದೆ. ನಿಮ್ಮ ಪ್ರಕಾರ ಒಂದು ವೇಳೆ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿದ್ರೆ DK Shivakumar ಏನೀಗ ಎರಡು ತಂತ್ರಗಳನ್ನ ಮಾಡ್ಕೊಂಡಿದ್ದಾರೆ, ಆ ಪ್ರಕಾರ ಮುಖ್ಯಮಂತ್ರಿ ಆಗಬಹುದಾ? ಅಥವಾ ಈ ಮೂವರ ಪೈಕಿ ಪರಮೇಶ್ವರ್, ಜಾರಕಿಹೊಳಿ, ಮಹಾದೇವಪ್ಪ ಈ ಪೈಕಿ ಯಾರಾದರೂ ಆಗ್ಬೋದಾ? ಅಥವಾ ಹೈಕಮಾಂಡ್ ನಿರ್ಣಯದಂತೆ ಮಲ್ಲಿಕಾರ್ಜುನ್ ಖರ್ಗೆ ಅವರಾಗ್ಬೋದಾ? ಅಥವಾ ಇವ್ರು ಯಾರೂ ಅಲ್ಲ, ಮತ್ಯಾರೋ ಒಬ್ರು ನ್ಯೂಟ್ರಲ್ ಪರ್ಸನಾಲಿಟಿ ಮುಖ್ಯಮಂತ್ರಿಯಾಗಿ ಮುಂದೆ ಬರಬಹುದಾ? ಯಾರಾಗಬಹುದು ಮುಂದಿನ ಮುಖ್ಯಮಂತ್ರಿ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.